ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಭಾರತೀಯ ವೈದ್ಯಕೀಯ ಸಂಘ ಕರ್ನಾಟಕ ರಾಜ್ಯ ಶಾಖೆಯ IMA Kannada ವೈದ್ಯ ಬರಹಗಾರರ ಸಮಿತಿಯ ಅಧ್ಯಕ್ಷನಾಗಿ ಈ ಬಾರಿ ಬಳ್ಳಾರಿಯಲ್ಲಿ 23, 24ನೇ ಆಗಸ್ಟ್ 23, 24ನೇ ತಾರೀಕು 6ನೇ ರಾಜ್ಯ ಸಮ್ಮೇಳನವನ್ನು ಹಮ್ಮಿಕೊಂಡಿದ್ದೀವಿ. ಈ ಸಮ್ಮೇಳನಕ್ಕೆ ಸರ್ವಾಧ್ಯಕ್ಷರಾಗಿ ಡಾಕ್ಟರ್ ಅರವಿಂದ್ ಪಟೇಲ್ ಅವರು ಆಯ್ಕೆಯಾಗಿದ್ದಾರೆ. ಅವರು ಬಳ್ಳಾರಿಯಲ್ಲಿ ಖ್ಯಾತ ಶಸ್ತ್ರಚಿಕಿತ್ಸಾ ತಜ್ಞರು. ಈ ಗೋಷ್ಠಿಯಲ್ಲಿ ಸುಮಾರು 200 ಜನ ವೈದ್ಯರು, ಸಾಹಿತ್ಯದಲ್ಲಿ ಆಸಕ್ತಿ ಇರುವವರು, ವೈದ್ಯೇತರ ಸಾಹಿತ್ಯ ಹಾಗೂ ವೈದ್ಯಕೀಯ ಸಾಹಿತ್ಯದಲ್ಲಿ ಕೃಷಿ ಮಾಡಿರುವವರು ಈ ಸಮ್ಮೇಳನಕ್ಕೆ ಆಗಮಿಸ್ತಿದ್ದಾರೆ. ಹಾಗೂ ಇದರಲ್ಲಿ ಸಂಪನ್ಮೂಲ ವ್ಯಕ್ತಿಗಳು ಅವರವರ ಕ್ಷೇತ್ರದಲ್ಲಿ ಸುಮಾರು ಕೃಷಿ ಮಾಡಿದಂಥ ಸಾಹಿತಿಗಳು, ವೈದ್ಯ ಸಾಹಿತಿಗಳು, ಅವರು ವೈದ್ಯೇತರ ಸಾಹಿತಿಗಳು ಕೂಡ ಇದರಲ್ಲಿ ಪಾಲ್ಗೊಳ್ತಿದ್ದಾರೆ. ಉದ್ಘಾಟನಾ ಕಾರ್ಯಕ್ರಮ 23ನೇ ತಾರೀಕು ಶನಿವಾರ ಬೆಳಿಗ್ಗೆ 10 ಗಂಟೆಗಿದೆ. ಉದ್ಘಾಟನೆ ಡಾಕ್ಟರ್ ರಹಮತ್ ತರೀಕೆರೆ, ಹೆಸರಾಂತ ಸಾಹಿತಿಗಳು ಉದ್ಘಾಟಕರಾಗಿ ಆಗಮಿಸ್ತಿದ್ದಾರೆ. ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ವಿ.ವಿ. ಚಿನಿವಾಲರ್ ಅವರು ಇರ್ತಾರೆ, ಗೌರವ ಕಾರ್ಯದರ್ಶಿಗಳಾದ ವಿ ಸೂರ್ಯರಾಜ್ ಅವರು ಇರ್ತಾರೆ. ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಗೆ ಮುಖ್ಯ ಅತಿಥಿಗಳಾಗಿ ಬಳ್ಳಾರಿಯ ಖ್ಯಾತ ಮಕ್ಕಳ ತಜ್ಞರಾದ ಡಾಕ್ಟರ್ ಯೋಗಾನಂದ ರೆಡ್ಡಿ ಅವರು ಆಗಮಿಸ್ತಿದ್ದಾರೆ. ಹಾಗೆ ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಹಲವಾರು ಪ್ರಶಸ್ತಿಗಳನ್ನು ವೈದ್ಯ ಸಾಹಿತ್ಯದಲ್ಲಿ ಕೃಷಿ ಮಾಡಿದಂಥ ನಮ್ಮ ಬಳಗದ ಸದಸ್ಯರಿಗೆ ಪ್ರದಾನ ಮಾಡಲಾಗುತ್ತೆ. ಮುಖ್ಯವಾಗಿ ಡಾಕ್ಟರ್ CJ Keshavamurthy ಇವರು ಶ್ರೇಷ್ಠ ವೈದ್ಯ ಸಾಹಿತಿ 2025 ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಹಾಗೆ ಡಾಕ್ಟರ್ ಅರುಣಾ ಯಡಿಯಾಳ್ ಅವರು ಶ್ರೇಷ್ಠ ಮಹಿಳಾ ವೈದ್ಯ ಸಾಹಿತಿ ಈ ಪ್ರಶಸ್ತಿಯನ್ನು ಪಡೆದುಕೊಳ್ತಾರೆ. ಹಾಗೆ ಇಬ್ಬರು ಹೆಸರಾಂತ ವೈದ್ಯರ ಹೆಸರಿನಲ್ಲಿ ದತ್ತಿಗಳನ್ನು ಇಡಲಾಗಿತ್ತು. ಡಾಕ್ಟರ್ ಸುನಂದಾ ಆರ್ ಕುಲಕರ್ಣಿ ಇವರ ಹೆಸರಿನಲ್ಲಿ ಶ್ರೇಷ್ಠ ವೈದ್ಯೇತರ ಹಸ್ತಪ್ರತಿ ಪ್ರಶಸ್ತಿ ಡಾಕ್ಟರ್ ಪವಿತ್ರ KN ಅವ್ರಿಗೆ ಬರುತ್ತೆ. ಹಾಗೆ ವೈದ್ಯೇತರ ಹಸ್ತಪ್ರತಿ ಪ್ರಶಸ್ತಿ ಡಾಕ್ಟರ್ ಶಾಂತಲಾ ಕುಮಾರಿ ಆರ್ ಅವರು ಧಾರವಾಡದ, ಸಾರಿ, ದಾವಣಗೆರೆಯವರು, ಅವರಿಗೆ ಪ್ರದಾನ ಮಾಡಲಾಗುತ್ತೆ. ಹಾಗೆ ಡಾಕ್ಟರ್ KS Shyam Prasad ಇವರ ಹೆಸರಿನಲ್ಲಿ ಇಟ್ಟಿರುವ ದತ್ತಿಯ ಮುಖಾಂತರ ಶ್ರೇಷ್ಠ ವೈದ್ಯಕೀಯ ಕೃತಿ ಪ್ರಶಸ್ತಿ ಡಾಕ್ಟರ್ KR Sridhar ಶಿವಮೊಗ್ಗದವರು. ಹಾಗೆ ಡಾಕ್ಟರ್ KS Shyam Prasad ಶ್ರೇಷ್ಠ ವೈದ್ಯೇತರ ಕೃತಿ ಪ್ರಶಸ್ತಿ ಡಾಕ್ಟರ್ KB Suryakumar ಇವರಿಗೆ ಪ್ರದಾನ ಮಾಡಲಾಗುತ್ತೆ ಈ ಉದ್ಘಾಟನಾ ಸಮಾರಂಭದಲ್ಲಿ. ಇದು ನಡೀತಾ ಇರೋದು BPSC ಶಾಲೆಯ ಶರಣ ಸಭಾಂಗಣದಲ್ಲಿ 23, 24ನೇ ತಾರೀಕು ಆಗಸ್ಟ್ ತಿಂಗಳಲ್ಲಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.